ಭೂಮಿಯಿಂದ ನಾನೂರೆಂಟು ಕಿಲೋಮೀಟರ್ ಎತ್ತರದಲ್ಲಿ ಪ್ರದಕ್ಷಿಣೆ ಮಾಡುತ್ತಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಭಾರತೀಯ ಮೂಲದ ಅಮೆರಿಕದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಕೇವಲ ಎಂಟು ದಿನ ತಂಗಲು ಹೋದವರು. ತಾಂತ್ರಿಕ ದೋಷದಿಂದಾಗಿ ಇನ್ನೂರ ಎಂಬತ್ತಾರು ದಿನಗಳವರೆಗೂ ಇರಬೇಕಾಯಿತು. ಅಂತೂ ಸುನೀತಾ ಭೂಮಿಗೆ ಸುರಕ್ಷಿತವಾಗಿ ಬಂದಿಳಿದು ಮನೆ ಸೇರಿಕೊಂಡಿದ್ದಾರೆ. ಆದರೆ ಅಷ್ಟು ಆತಂಕಭರಿತ ದಿನಗಳವರೆಗೆ ಈ ಕೆಚ್ಚೆದೆಯ ಮಹಿಳೆ ಹೇಗೆ ಸಹಿಸಿಕೊಂಡಿದ್ದರು ಎಂಬುದನ್ನು ನೆನೆಸಿಕೊಂಡರೆ ಹೆಮ್ಮೆಯಿಂದ ಶಹಬ್ಬಾಸ್ ಸುನೀತಾ ಎನ್ನಬೇಕು ಎನಿಸುತ್ತದೆ. ಈ ಒಂದು ಕೌತುಕದ ವಿಷಯ ಇನ್ನೂ ಜನಮಾನಸದ ಸ್ಮೃತಿ ಪಟಲದಿಂದ ಮಾಸದಿರುವಾಗಲೇ ಮತ್ತೊಂದು ಗಗನಯಾನ ಸಾಹಸ ನಡೆಯಲಿದೆ. ಅದೂ ಒಬ್ಬ ಭಾರತೀಯನಿಂದ. ಹೌದು, ಸುನೀತಾ ತೊರೆದು ಬಂದ ಅದೇ ಅಂತರಿಕ್ಷದ ಮನೆಯಲ್ಲಿ ಸದ್ಯದಲ್ಲೇ ಪ್ರವೇಶಿಸಲಿದ್ದಾರೆ ಭಾರತೀಯ ವಾಯುಸೇನೆಯ ಫೈಟರ್ ಪೈಲಟ್ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ. ಲಕ್ನೋದಲ್ಲಿ ಹುಟ್ಟಿ ಬೆಳೆದ ಶುಭಾಂಶು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿನ ಕಾರ್ಗಿಲ್ ಯುದ್ಧದ ರೋಚಕ ವರದಿಗಳನ್ನು ದಿನಪತ್ರಿಕೆಗಳಲ್ಲಿ ತಪ್ಪದೆ ಓದುತ್ತಿದ್ದರಂತೆ. ಆಗಿನ್ನೂ ಹೈಸ್ಕೂಲಿನಲ್ಲಿ ಓದುತ್ತಿದ್ದ ಹುಡುಗ ಆತ. ಓದಿನಲ್ಲಿಯೂ ಕ್ರೀಡೆಗಳಲ್ಲಿಯೂ ಪ್ರತಿಭಾವಂತ ಹುಡುಗ. ಯುದ್ಧದ ವರದಿಗಳನ್ನು ಓದುತ್ತಲೇ ನಾನು ಭಾರತೀಯ ವಾಯುಸೇನೆಗೆ ಸೇರಬೇಕು ಎಂಬ ಸಂಕಲ್ಪ ತೊಟ್ಟು ಸೈನ್ಯದ ಹಿನ್ನೆಲೆಯೇ ಇಲ್ಲದ ಈ ಕುಟುಂಬದವರಿಗೆ ಇವರ ನಿರ್ಧಾರ ಸ್ವಲ್ಪ ಕಳವಳ ಹುಟ್ಟಿಸಿತಾದರೂ ಶುಭಾಂಶು ನಿಲುವಿಗೆ ಯಾರೂ ಅಡ್ಡಿಪಡಿಸಲಿಲ್ಲ. ಇವರು ಬಹಳ ಸುಲಭವಾಗಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಗೆ ಆಯ್ಕೆಯಾದರು. ಅಲ್ಲಿ ಮೂರು ವರ್ಷಗಳ ತರಬೇತಿಯಲ್ಲಿ ಬಿ ಟೆಕ್ ಪದವಿ ಪಡೆದ ನಂತರ ಭಾರತೀಯ ವಾಯುಸೇನೆಯ ವೈಮಾನಿಕ ತರಬೇತಿ ಪ್ರಾರಂಭವಾಯಿತು. ತರಬೇತಿಯ ಎಲ್ಲ ಹಂತಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಎರಡು ಸಾವಿರದ ಆರರಲ್ಲಿ ಫ್ಲೈಯಿಂಗ್ ಆಫೀಸರ್ ಆಗಿ ದೀಕ್ಷೆ ಪಡೆದರು. ಮುಂದೆ ಯುದ್ಧ ವಿಮಾನಗಳ ತರಬೇತಿಯಲ್ಲಿ ಪರಿಣಿತರಾಗಿ ಇಲ್ಲಿಯವರೆಗೂ ಹಲವು ರೀತಿಯ ಯುದ್ಧ ವಿಮಾನಗಳನ್ನು ಹಾರಿಸಿ ನೈಪುಣ್ಯತೆ ಪಡೆದಿದ್ದಾರೆ. ಪ್ರತಿ ಗಂಟೆಗೆ ಸುಮಾರು ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಭೂಮಿಯನ್ನು ಸುತ್ತುತ್ತಿರುವ ಐಎಸ್ಎಸ್ ನೌಕೆಯೊಂದಿಗೆ ಈ ಡ್ರ್ಯಾಗನ್ ಕಕ್ಷೆಯ ಮಿಲನದ ಮೈನವಿರೇಳಿಸುವ ಪ್ರಕ್ರಿಯೆ ನೆರವೇರಿಸುವವರು ಈ ಪರಿಶೋಧನಾ ತಂಡದ ವೈಮಾನಿಕರಾದ ಗ್ರೂಪ್ ಕ್ಯಾಪ್ಟನ್ ಶುಕ್ಲಾರವರು. ಹಲವಾರು ಯುದ್ಧ ವಿಮಾನಗಳ ಹಾರಾಟದ ಪಕ್ಕದ ವಿಮಾನದ ರೆಕ್ಕೆಗೆ ರೆಕ್ಕೆ ಅಂಟಿಕೊಂಡಂತಿರುವ ಕಾಣುವ ಏರೋಬ್ಯಾಟಿಕ್ಸ್ ನಡೆಸಿದ ಇವರ ಕುಶಲತೆಯ ಪರೀಕ್ಷಾ ಪ್ರದರ್ಶನ ಈಗ ನಡೆಯಲಿದೆ.
ಉಡಾವಣೆಯ ಹದಿನೆಂಟು ಗಂಟೆಗಳ ನಂತರ ಈ ಡ್ರ್ಯಾಗನ್ ಕಕ್ಷೆ ಬಾಹ್ಯಾಕಾಶ ನೌಕೆಯ ಪರಿಧಿಯೊಳಗೆ ಕೆಳಗೆ ಸೇರಿಕೊಳ್ಳುತ್ತದೆ. ಈ ಎರಡು ಕಕ್ಷೆಗಳ ನಡುವೆ ನೂರು ಕಿಲೋಮೀಟರ್ ಅಂತರವಿರುವಾಗ ಡ್ರ್ಯಾಗನ್ ಇಂಚು ಇಂಚಾಗಿ ಮೇಲೇರಲು ಪ್ರಾರಂಭಿಸಿ ಬಾಹ್ಯಾಕಾಶ ನೌಕೆಯನ್ನು ಹಿಂಬಾಲಿಸುತ್ತದೆ. ಇದೆಲ್ಲ ಸ್ವಯಂಚಾಲಿತ ಪ್ರಕ್ರಿಯೆಯಾಗಿದ್ದರೂ ಏನಾದರೂ ಏರುಪೇರಾದರೆ ಶುಕ್ಲಾರವರು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ತಯಾರಾಗಿರಬೇಕು. ಈಗ ಇವೆರಡರ ನಡುವೆ ಅಂತರ ನಾನೂರು ಮೀಟರ್ ಇರುವಾಗ ಡ್ರ್ಯಾಗನ್ನಿನ ಕಂಪ್ಯೂಟರ್ ಲೇಸರ್ ಮಾರ್ಗದರ್ಶನದ ಮುಖಾಂತರ ಹತ್ತಿರವಾಗುತ್ತಾ ಹೋಗುತ್ತದೆ. ಪ್ರತಿ ಸೆಕೆಂಡಿಗೆ ಸೆಂಟಿಮೀಟರ್ಗಳಷ್ಟು ವೇಗವನ್ನು ನಿಯಂತ್ರಿಸಲಾಗುತ್ತದೆ. ಈಗ ಇವುಗಳ ಅಂತರ ಕೇವಲ ಇಪ್ಪತ್ತು ಮೀಟರ್ಗಳಷ್ಟಾಗಲಿದೆ. ಇದೊಂದು ನಿರ್ಣಾಯಕ ಹಂತ. ಭೂಮಿಯ ನಿಯಂತ್ರಣ ಕೇಂದ್ರದಿಂದ ಮುಂದಿರುವ ಬಾಹ್ಯಾಕಾಶ ನೌಕೆಯಿಂದ ಮತ್ತು ಕಕ್ಷೆಯ ಎಲ್ಲ ವ್ಯವಸ್ಥಿತವಾಗಿ ನಡೆಯುತ್ತಿರುವ ಹಸಿರು ನಿಶಾನೆ ದೊರೆತರೆ ಕಕ್ಷೆ ಸೂಕ್ಷ್ಮವಾಗಿ ಪ್ರತಿ ಸೆಕೆಂಡಿಗೆ ಹತ್ತು ಸೆಂಟಿಮೀಟರ್ನಂತೆ ನೌಕೆಯತ್ತ ಸಾಗುತ್ತದೆ. ಅಂತರ ಇನ್ನೇನು ಒಂದು ಮೀಟರ್ ಇರುವಾಗ ಲೋಹದ ರಿಂಗ್ ಮುಂದೆ ಬಂದು ಕ್ಲಂಬ್ ಶಬ್ದದೊಂದಿಗೆ ನೌಕೆಯ ಲೋಹದ ರಿಂಗಿನೊಂದಿಗೆ ಜಂಟಿಯಾಗಿರುತ್ತದೆ. ಆಗ ನೌಕೆಯ ಬಾಗಿಲು ತೆರೆದುಕೊಂಡು ಈಗಾಗಲೇ ಅಲ್ಲಿರುವ ಏಳು ಗಗನಯಾತ್ರಿಗಳು ಎ ಎಕ್ಸ್ ನಾಲ್ಕರಿಂದ ಬಂದು ತೇಲುತ್ತಾ ಬರುತ್ತಿರುವ ಈ ಅತಿಥಿಗಳನ್ನು ಸ್ವಾಗತಿಸುತ್ತಾರೆ. ಇಲ್ಲಿಂದ ಇವರ ಹದಿನಾಲ್ಕು.